Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ನಾವು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲ್ಲೂಕು ಅಕ್ಕಿ ಹೆಬ್ಬಾಳ್ ಹೋಬಳಿಯಲ್ಲಿ ಮಂದಗೆರೆ ಗ್ರಾಮದ ಬಗ್ಗೆ, ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ ನಾವು. ಈ ಊರು ಸುಮಾರು 350ರಿಂದ 400 ವರ್ಷಗಳ ಇಲ್ಲಿನ ಇತಿಹಾಸ ಇದೆ. ಈ ಕಟ್ಟೆ ಪರಮೇಶ್ವರಿ ಬಲು ಹಿಂದೆ ವಿಜಯನಗರದಿಂದ ಬಂದು ನೂರಾರು ಜನರ ಮುಂದೆ ನೆಲೆಯಾಗಿದ್ದರಿಂದ ಇಲ್ಲಿ ಗ್ರಾಮವು ಕಾಲಕ್ರಮೇಣ ಮಂದರಗೆರೆ, ನಂತರ ಮಂದಿಗೆರೆ ಯಾಗಿ ನಂತರ ಮಂದಗೆರೆಯಾಗಿದೆ. ಈ ಗುಡಿ ಇದ್ದ ಸ್ಥಳದಲ್ಲಿ ಹಿಂದೆ ಇಲ್ಲಿ ಗ್ರಾಮ ಇತ್ತು. ನಂತರ ಎತ್ತರದ ಮೇಲ್ಭಾಗಕ್ಕೆ ಸ್ಥಳಾಂತರವಾಯಿತು ಎಂದು ದೇಗುಲದ ಅರ್ಚಕರಾದ ಶಿವಪ್ರಸಾದ್ರವರು ತಿಳಿಸಿದರೆ. ಮೂಲ ಸ್ಥಳದಲ್ಲಿದ್ದ ದೇವಿ ಮೂರ್ತಿ ಕಾಲಾಂತರದಲ್ಲಿ ಮಣ್ಣಿನಲ್ಲಿ ಮುಚ್ಚಿತು. ಸ್ಥಳಾಂತರಗೊಂಡ ಗ್ರಾಮವು ಬ್ರಾಹ್ಮಣ ಸಮುದಾಯದವರು ತಪ್ಪದೇ ಹೇಮಾವತಿ ನದಿಗೆ ಸಂಧ್ಯಾವಂದನೆಗೆ ಎಂದು ದಿವಸವೂ ಅಲ್ಲಿಗೆ ಬರ್ತಿದ್ರು. ಈಗ ಒಂದು ದಿನ ರೈತನೊಬ್ಬ ಜಮೀನನ್ನು ಉಳುಮೆ ಮಾಡುವ ನೇಗಿಲು ಗುಳಕ್ಕೆ ಏನೋ ಸಿಕ್ಕಿಕೊಂಡಂತೆ ಭಾಸವಾಯಿತೆಂದು ಉಳುಮೆ ಮಾಡುತ್ತಿದ್ದ ಎತ್ತುಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಮುಂದಕ್ಕೆ ಹೋಗಲಿಲ್ಲವಂತೆ. ಕಲ್ಲಿನಲ್ಲಿ ನೇಗಿಲು ಸಿಲುಕಿಕೊಂಡು ಜಾಗದಿಂದ ರಕ್ತ ಹರಿಯ ತೊಡಗಿತಂತೆ. ಇದನ್ನು ನೋಡಿದ ರೈತ ಭಯದಿಂದ ಅಲ್ಲೇ ರಕ್ತಕಾರಿ ಮೃತಪಟ್ಟನಂತೆ ಅಂತ ತಿಳಿಸಿದರೆ. ಅಲ್ಲೇ ಆ ಪ್ರತಿದಿನದಂತೆ ಅಲ್ಲಿಗೆ ನಂತರ ಎತ್ತುಗಳು ಮೃತಪಟ್ಟು ಅಂತ ತಿಳಿಸಿದರೆ. ದಿನ ಅಲ್ಲಿ ನದಿ ತೀರಕ್ಕೆ ಬ್ರಾಹ್ಮಣರು ಅಲ್ಲಿಗೆ ಸಂಧ್ಯಾವಂದನೆಗೆ ಬರ್ತಿದ್ರಲ್ಲ, ಇದನ್ನೆಲ್ಲ ನೋಡ್ತಾರೆ, ಅವ್ರಿಗೆ ಭಯ ಆಗತ್ತೆ. ಆಗ ನಂತರ ಆ ಊರಿನ ಎಲ್ಲ ಪ್ರಮುಖರಿಗೆ ಅಲ್ಲಿಗೆ ತಿಳಿಸ್ತಾರೆ. ಆಗ ಊರಿನ ಜನ ಎಲ್ಲರೂ ಬಂದು ಇದನ್ನು ನೋಡ್ತಾರೆ. ಆಗ ಆ ದೇವಿ ಎಲ್ಲರಿಗೂ ಬಂದು ಹೇಳ್ತಾರೆ. ನಂತರ ರಾತ್ರಿ ಏನಾಗತ್ತೆ, ಒಬ್ಬರ ಕನಸಿನಲ್ಲಿ ಬರುತ್ತೆ, ನಾನು ಇಲ್ಲೇ ನೆಲೆಸ್ತೀನಿ, ನನ್ನನ್ನು ನೀವು ಪೂಜೆ ಮಾಡಿದ್ರೆ ನಾನು ನಿಮಗೆಲ್ಲ ಒಳ್ಳೇದು ಮಾಡ್ತೀನಿ ಅಂತ ದೇವಿ ಹೇಳ್ದಾಗತ್ತೆ. ಆ ಸ್ವಪ್ನ ಕಂಡಂತೆ ಗ್ರಾಮಸ್ಥರಿಗೆ ಇದನ್ನು ಎಲ್ಲರೂ ತಿಳಿಸ್ತಾರೆ ಗ್ರಾಮಕ್ಕೆ. ಆವಾಗ ಎಲ್ಲರೂ ಅಲ್ಲೇ ಒಂದು ಗುಡಿ ಕಟ್ಬಿಟ್ಟು ಇದಕ್ಕೆ ಕಟ್ಟೆ ಪರಮೇಶ್ವರಿ ಅಂತ ಹೆಸರಿಟ್ಟು ಪೂಜೆನ ಮಾಡ್ತಾರೆ, ಪ್ರತಿಷ್ಠಾಪನೆ ಮಾಡ್ತಾರೆ. ಅವತ್ತಿಂದ ಅವರಿಗೆ ಎಲ್ಲರಿಗೂ ಇಲ್ಲಿ ನಿಜವಾಗ್ಲೂ ಯಾರೇ ದೇವಿನ ಪೂಜೆ ಮಾಡಿದ್ರು ಕೇಳಿದ್ದನ್ನು ದೇವಿ ಅವ್ರಿಗೆ ಕರುಣಿಸ್ತಾಳೆ. ಇಲ್ಲಿ ದೇವಿ ಇಲ್ಲಿ ಅಪಾರ ಭಕ್ತ ಸಾಗರವಿದೆ ಇದಕ್ಕೆ, ಗೊತ್ತಾಯ್ತಾ? ಬೇಕಾದಷ್ಟು ಜನ ಬರ್ತಾರೆ. ಇದನ್ನು ಡಿಸೆಂಬರ್ ತಿಂಗಳಲ್ಲಿ ಡಿಸೆಂಬರ್ ಪೂಜೆ ಒಂದು ಜಾತ್ರೆ ಥರ ಉತ್ಸವಾದಿಗಳು ನಡೆಯುತ್ತೆ ಇಲ್ಲಿ. ಈ ವರ್ಷ 2024 ಡಿಸೆಂಬರ್ 25ರಂದು ಜಾತ್ರೆ ನಡೀತಾ ಇದೆ. ಇದಕ್ಕೆ ಗೊತ್ತಾಯ್ತಾ? ಜಾತ್ರೆಯಲ್ಲಿ ಅಪಾರ ಭಕ್ತ ಸಾಗರ ಇದೆ. ದೇವರು ಪೂಜೆನ ನಡೆಸ್ತಾರೆ. ಇದಕ್ಕೆ ಸತ್ಯನಾರಾಯಣರಾವ್, ಇದೇ ಊರಿನ ಸತ್ಯನಾರಾಯಣ, ಶಕುಂತಲಾ ಮತ್ತು ಸತ್ಯನಾರಾಯಣರಾವ್ ಕುಟುಂಬದವರು ಇದಕ್ಕೆ ಬೆಳ್ಳಿಯ ಮುಖವಾಡ ಮಾಡಿಸ್ಕೊಟ್ಟಿದ್ದಾರೆ. ಭಾಳ ಸೊಗಸಾಗಿದೆ. ಅವತ್ತಿನ ದಿನ ಧರಿಸ್ತಾರೆ. ಎಲ್ಲರೂ ನೋಡಿ. ದೇವಿ ನಿಮಗೆ ಎಲ್ರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ತಾಯಿನ ನೀವು ಏನೇ ಕೇಳಿದ್ರು ತಾಯಿ ಕೊಡ್ತಾಳೆ. ಗೊತ್ತಾಯ್ತಾ? ನೀವು ದೇವನ ಸ್ಮರಿಸಿ ದಿನ ಬಂದು ಪೂಜೆ ಮಾಡಿ. ಇವತ್ತಿನ ದಿನ ನೀವು ಏನೇ ಕೇಳ್ಕೊಂಡ್ರೂ ದೇವಿ ನಿಮಗೆ ಕರುಣಿಸ್ಲಿ ಅಂತ ನಮ್ಮ Hebbalalu srichakra mata YouTube channel ಕೇಳ್ಕೊಳ್ಳುತ್ತೆ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ನಿಮ್ಮದೇ ಚಾನಲ್ ಆಗಿರೋದ್ರಿಂದ ಇದು ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಈ ಕಥೆಯನ್ನು ಯಾರು ಕೇಳ್ತಿರೋ, ಯಾರು ದೇವಿ ದರ್ಶನ ಮಾಡ್ತಿರೋ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳಿ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.